ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಭಾನುವಾರ ಬೆಳಿಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾರ್ಮಲಾಗಿ ಭಾನುವಾರ ಅಂದರೆ ಲೇಟೇ ಎದ್ದೇಳೋದು, ತಿಂಡಿ ಕೂಡ ಲೇಟ್ ಆಗುತ್ತೆ, ಲಂಚ್ ಕೂಡ ಅಂದರೆ ಎರಡೂ ಸೇರಿಸಿ ಬ್ರಂಚ್ ಥರ ಮಾಡ್ಕೊಳ್ಳೋದು. ಬಟ್ ಇವತ್ತು ನಾರ್ಮಲಾಗಿ ದಿನ ಸ್ಟಾರ್ಟ್ ಆಗುತ್ತಲ್ವ, ಅದೇ ಥರನೇ ಸ್ಟಾರ್ಟ್ ಆಯಿತು. ಮನೆಗೆ ಅಪ್ಪ ಬರ್ತೀನಿ ಅಂತ ಫೋನ್ ಮಾಡಿದರು, ಹೊರಟಿದ್ದೀನಿ, ಇನ್ನೇನು ಒನ್ ಅವರಲ್ಲೆಲ್ಲ ಬಂದ್ಬಿಡ್ತೀನಿ ಅಂತ. ಅದಕ್ಕೆ ಬೇಗನೆ ಎದ್ದು ರೆಡಿಯಾಗಿ ತಿಂಡಿ ಕೂಡ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ತಿಂಡಿಗೋಸ್ಕರ ಅಂತ ಬ್ರೆಡ್ ಪುಲಾವ್ನ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ಶೇರ್ ಮಾಡ್ತೀನಿ, ಪರ್ಫೆಕ್ಟಾಗಿ ಸಖತ್ತಾಗಿರತ್ತೆ. ಅದಕ್ಕಿಂತ ಮುಂಚೆ ಒಂದು ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ಇವತ್ತಿನ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಎದ್ದಿದ ತಕ್ಷಣ ಕಾಳನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೆ, ಪಲಾವ್ ಮಾಡೋಣ ಅಂತ. ಪಲಾವ್ಗೆ ಯಾವ ಕಾಳು ಹಾಕ್ತೀರಾ ಪೂಜಾ ಅನ್ಕೋಬೋದು. ಈ ಕಿಡ್ನಿ ಬೀನ್ಸ್ ಅಂತ ಹೇಳ್ತಾರಲ್ವ, ಅಂದರೆ ಈ ಡಬಲ್ ಬೀನ್ಸ್ ಅಂತ, ಅದನ್ನು ಹಾಕ್ತಾ ಇದ್ದೀನಿ ಇವತ್ತು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಟೈಮ್ ಇತ್ತು ಅಂದರೆ ಇದನ್ನು ನೆನೆಸಿಟ್ಟು ಅದಾದ ನಂತರ ಬೇಯಿಸ್ಕೋಬೋದು. ಅಂದರೆ ಓವರ್ ನೈಟ್ ನೆನೆಸಿಟ್ಟು ಅದಾದ ನಂತರ ಸಹ ಬೇಯಿಸ್ಕೋಬೋದು. ಇಲ್ಲ ಅಂತಂದರೆ ಒಂದೆರಡು ವಿಷಲಷ್ಟು ಕೂಗಿಸ್ಕೊಂಡ್ರೆ ಈ ಥರ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನಾನು ಸ್ಕಿನ್ ಇಲ್ಲದೆ ಇರುವಂಥದ್ದನ್ನು ತೊಗೊಂಡಿದ್ದೀನಿ, ಸ್ಕಿನ್ ಇರುವಂಥದ್ದು ಕೂಡ ಸಿಗುತ್ತೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ಇಲ್ಲ ಅಂತಂದರೆ ನಾರ್ಮಲ್ ದಿನಸಿ ಅಂಗಡಿಗಳಲ್ಲೂ ಕೂಡ ಚೆಕ್ ಮಾಡ್ಬೋದು, ಸಿಗುತ್ತೆ. ಇವಾಗ ಅದನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಬೆಂದಿತ್ತು. ಇವಾಗ ಅಕ್ಕಿನೂ ಕೂಡ ನೆನೆ ಹಾಕೋತಾ ಇದ್ದೀನಿ. ಮೊದಲಿಗೆ ಫಸ್ಟ್ ಅಕ್ಕಿನ ನೆನೆ ಹಾಕೊಂಡ್ಬಿಡ್ತೀನಿ ನಾನು. ಅದಾದ ನಂತರ ಮಿಕ್ಕೊಂಡಿರೋಂಥ ಕೆಲಸಗಳನ್ನ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ತುಂಬ ಚೆನ್ನಾಗಿ ಅಕ್ಕಿ ನೆಂದಿರುತ್ತೆ. ಪಲಾವ್ ಆಗಿರ್ಬೋದು, ಚಿತ್ರಾನ್ನ, ನಾರ್ಮಲ್ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಫುಲ್ ಸಾಫ್ಟಾಗಿ ಸಣ್ಣಕ್ಕಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೊಳ್ಳೋದು. ಹಾಗೆ ಈ ಪಲಾವ್ಗೆ ಇವತ್ತು ಬ್ರೆಡ್ನು ಸಹ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ನಮ್ಮನೇಲಂತೂ ಈ ಥರ ಬ್ರೆಡ್ ಪಲಾವ್ ಏನಾದರೂ ಮಾಡಿದಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಒಂದು ಐದರಿಂದ ಆರು ಸ್ಲೈಸಸ್ ಎತ್ತಿಟ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋದು. ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಈ ಹೋಟೆಲ್ಗಳಲ್ಲಿ, ಮದುವೆ ಮನೆಗಳಲ್ಲಿ ತುಂಬ ಚೆನ್ನಾಗಿ ತಿಂದಿರ್ತೀರ. ತಿಂದಿಲ್ಲ ಅಂದ್ರೂ ಅಟ್ಲೀಸ್ಟ್ ನೋಡಿರ್ತೀರ ಇದನ್ನು. ಈ ಥರ ಬ್ರೆಡ್ನ ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಹಾಕ್ಕೊಳ್ಳೋದು ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಏನಾದ್ರೂ ಪಲಾವ್ ಮಾಡಿದಾಗ ಬ್ರೆಡ್ ಇತ್ತು ಅಂದರೆ ಅದನ್ನು ಫ್ರೈ ಮಾಡಿ ಸೇರಿಸ್ಕೊಳ್ಳಿ. ಟೇಸ್ಟ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಏನೋ ಹೊರಗಡೆ ತಿಂತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ.
ಅದಕ್ಕೋಸ್ಕರ ಬ್ರೆಡ್ನ ಈ ಥರ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿರ್ತೀನಿ. ಅದಾದ ನಂತರ ಅಂದರೆ ಟೈಮ್ ಸಿಕ್ಕಿದಾಗ ಇದನ್ನು ಫ್ರೈ ಮಾಡ್ಕೋತೀನಿ. ಹಾಗೆ ಇವತ್ತು ಈ ಪಲಾವ್ಗೆ ತರಕಾರಿನೂ ಕೂಡ ಹಾಕಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಹಾಕಿ ಮಾಡಿಕೊಂಡ್ರೆ ಇನ್ನೂ ರುಚಿಯಾಗಿರತ್ತೆ ಅಂತ. ಇವಾಗ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ತರಕಾರಿನೂ ಕೂಡ ಕಟ್ ಮಾಡ್ಕೊಳ್ಳೋದು. ಮೊನ್ನೆ ಒಂದು ವಿಡಿಯೋ ಹಾಕಿದಾಗ ತುಂಬ ಜನ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಅದನ್ನೆಲ್ಲ ನೋಡಿ ನಂಗೆ ಖುಷಿನೇ ಆಗೋಯ್ತು. ಅದಕ್ಕೆ ಏನು ರಿಪ್ಲೈ ಮಾಡಬೇಕು ಅಂತ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ರಿಪ್ಲೈ ಸಹ ಮಾಡಲಿಲ್ಲ ನಾನು. ಎಷ್ಟೊಂದು ಕಮೆಂಟ್ಸ್ಗಳನ್ನ ಪದೇ ಪದೇ ಓದಿದ್ದೀನಿ, ಅಷ್ಟು ಖುಷಿ ಆಗ್ತಾಯಿತ್ತು. ನಿಮ್ಮ ಪ್ರಕಾರ ವ್ಲಾಗ್ ಅಂದರೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹೆಂಗೆ ಅಂತಂದರೆ, ನಾವು ಮನೆಯಲ್ಲಿ ಡೈಲಿ ಹೆಂಗೆ ಮಾತಾಡ್ತೀವಿ ಅದೇ ಥರ ವೀಡಿಯೋ ಮಾಡಿ ಹಾಕಿದ್ರೆ ಅದು ನ್ಯಾಚುರಲ್ ಆಗಿರುತ್ತೆ. ಇನ್ನು ಡೈಲಿ ನಾವು ಹೆಂಗಿರ್ತೀವಿ ಅದೇ ಥರ ವೀಡಿಯೋ ಮಾಡಿ ಹಾಕಿದ್ರೆ ಅದು ನ್ಯಾಚುರಲ್ ಆಗಿರುತ್ತೆ. ನಾವು ಏನಿದ್ದೀವಿ ಅದನ್ನು ತೋರಿಸಿದ್ರೇ ಅದು ವ್ಲಾಗ್ ಅಂತ ಅನ್ಸ್ಕೊಳ್ಳೋದು ನನ್ನ ಪ್ರಕಾರ. ಹಂಗಂತ ಎಲ್ಲನೂ ವೀಡಿಯೋ ಮಾಡಿ ಹಾಕಲ್ಲ, ಯಾವುದು ಯೂಸ್ ಆಗುತ್ತೆ ಅಂತ ಅನಿಸುತ್ತೆ ಅದನ್ನು ಮಾತ್ರ ವೀಡಿಯೋ ಮಾಡಿ ಹಾಕೋದು ಅಲ್ವಾ. ನಮಗೆ ಯೂಸ್ ಆಗ್ತಾ ಇದೆ ಅಂತ ನಾವು ವೀಡಿಯೋ ಮಾಡ್ಕೊಂಡು ಹಾಕಿರ್ತೀವಿ, ಬಟ್ ಅದು ನಿಮಗೆ ಸಿಲ್ಲಿ ಮ್ಯಾಟರ್ ಥರ ಅನಿಸ್ಬೋದು. ಹಾಗೆಯೇ ನಾನು ಚೂಸ್ ಮಾಡ್ಕೊಂಡಿರೋ ಅಂಥ ವ್ಲಾಗಿಂಗ್ ಸ್ಟೈಲ್ ಆಗಿರ್ಬೋದು ಮತ್ತು ಕಾನ್ಸೆಪ್ಟ್ ಆಗಿರ್ಬೋದು ಸ್ವಲ್ಪ ನಾರ್ಮಲ್ ವ್ಲಾಗರ್ಗಿಂತ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ಅಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಜಾಸ್ತಿ ಹೊರಗಡೆ ತೋರಿಸೋದಿಲ್ಲ, ಫೇಸ್ಲೆಸ್ ವಿಡಿಯೋ ಆಗಿರುತ್ತೆ, ಫ್ಯಾಮಿಲಿನೆಲ್ಲ ಇನ್ಕ್ಲೂಡ್ ಮಾಡೋದಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ಇಷ್ಟು ಮಾತ್ರ ಇರ್ತೀನಿ. ಈ ಥರನೂ ವೀಡಿಯೋ ಮಾಡ್ಬೋದು ಅಂತ ಕೆಲವೊಂದಷ್ಟು ವೀಡಿಯೋಗಳನ್ನ ನೋಡಿ ನನಗೂ ಕೂಡ ಗೊತ್ತಾಗಿದ್ದು. ತುಂಬ ಜನಕ್ಕೆ ತುಂಬ ಇಷ್ಟ ಈ ಥರ ವ್ಲಾಗಿಂಗ್ ಮಾಡಬೇಕು ಅಂತ ತುಂಬ ಜನ ಹೇಳಿದ್ದಾರೆ ಕೂಡ. ಫೇಸ್ಲೆಸ್ ವಿಡಿಯೋ ಅಂದರೆ ಫೇಸ್ಲೆಸ್ ವ್ಲಾಗಿಂಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಪೂಜಾ, ಸಪೋರ್ಟ್ ಮಾಡಿ ಅಂತ. ಆ ಥರದ್ದೆಲ್ಲ ನೋಡಿದಾಗ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಈಗಲೂ ಕೂಡ ಎಷ್ಟೊಂದು ಜನಕ್ಕೆ ಇಷ್ಟ ವ್ಲಾಗಿಂಗ್ ಮಾಡೋದಕ್ಕೆ, ಕಾರಣಾಂತರಗಳಿಂದ ಮಾಡೋದಕ್ಕಾಗ್ತಾ ಇರೋದಿಲ್ಲ. ಅದು ಯಾವ ಥರ ವ್ಲಾಗಿಂಗ್ ಆದರೂ ಸರಿಯೇ, ಈಗ ಫುಡ್ ವ್ಲಾಗಿಂಗ್ ಆಗಿರ್ಬೋದು, ಕುಕ್ಕಿಂಗ್ ವ್ಲಾಗ್ ಆಗಿರ್ಬೋದು, ಇಲ್ಲ ನಾರ್ಮಲಾಗಿ ವ್ಲಾಗಿಂಗ್ ಮಾಡ್ತಾರಲ್ವ ಆ ಥರ ವ್ಲಾಗ್ ಆಗಿರ್ಬೋದು, ಇಲ್ಲಾಂದರೆ ಈ ಥರ ಫೇಸ್ಲೆಸ್ ವ್ಲಾಗಿಂಗ್ ಮಾಡೋದಕ್ಕೂ ತುಂಬ ಇಷ್ಟ ಇರುತ್ತೆ. ಯಾವ ಥರನಾದ್ರೂ ಸರಿಯೇ, ನಿಮ್ಗೇನಾದ್ರೂ ಮಾಡೋದಕ್ಕೆ ಇಷ್ಟ ಇದೆ ಅಂತಂದರೆ ಇವತ್ತೇ ಸ್ಟಾರ್ಟ್ ಮಾಡಿ. ಮುಂದುವರ್ಸ್ಕೊಂಡು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ಟಾರ್ಟ್ ಮಾಡ್ಕೊಂಡಿರಿ, ಒಂದೆರಡು ವೀಡಿಯೋ ಹಾಕಿರಿ. ನಿಮ್ಗೆ ಯಾವಾಗ ಹಾಕಬೇಕು ಅನಿಸ್ತಾ ಇರುತ್ತೆ ಆವಾಗ ಹಾಕ್ಕೊಳ್ತಾ ಹೋಗ್ತಾಯಿರಿ. ನಿಮಗೂ ಕೂಡ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇವಾಗ ಪಲಾವ್ ಮಾಡೋದಕ್ಕೆ ಬರೋಣ. ತರಕಾರಿನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉದ್ದುದ್ದವಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ತರಕಾರಿ ಏನೂ ಹಾಕ್ಕೋತಾ ಇಲ್ಲ, ಏಕೆಂದರೆ ಡಬಲ್ ಬೀನ್ಸ್ ಹಾಕ್ಕೊಂಡಿದ್ದೀನಲ್ವ, ಸೊ ಹಾಗಾಗಿ ಅದೇ ಹೆವಿಯಾಗಿರತ್ತೆ. ತರಕಾರಿನೂ ಕೂಡ ಜಾಸ್ತಿ ಹಾಕ್ಕೊಂಡ್ಬಿಡ್ತು ಅಂತಂದರೆ ಮುಖಕ್ಕೆ ಹೊಡೆದಂಗಿರುತ್ತೆ ಅಂತ ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕ್ಕೋತಾ ಇದ್ದೀನಿ. ನಿಮಗೇನಾದ್ರೂ ತರಕಾರಿ ಬೇಡ ಅಂತಂದರೆ ಈ ಥರ ಬರೀ ಬ್ರೆಡ್ ಹಾಕಿ ಏನು ಡಬಲ್ ಬೀನ್ಸ್ನ ಬೇಯಿಸಿ ಇಟ್ಕೊಂಡಿದ್ವಿ ಅವೆರಡನ್ನೇ ಹಾಕಿ ಮಾಡ್ಕೋಬೋದು. ಬಟ್ ತರಕಾರಿ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ತರಕಾರಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ನಾನು ಕ್ಯಾರೆಟ್ ಮತ್ತು ಬೀನ್ಸ್ ತೊಗೊಂಡಿದ್ದೀನಿ. ಬೇಕು ಅಂದರೆ ಆಲೂಗಡ್ಡೆನ ತೊಗೋಬೋದು. ಯೂಶ್ವಲ್ ಆಗಿ ನಮ್ಮ ಮನೆಯಲ್ಲಿ ಆಲೂಗಡ್ಡೆ ತುಂಬ ಕಡಿಮೆ ತರಕಾರಿ ಬಾತ್ ಏನಾದರೂ ಮಾಡಿದಾಗ ಅಥವಾ ತರಕಾರಿ ಪಲಾವ್ ಏನಾದರೂ ಮಾಡಿದಾಗ. ಅಂದರೆ ಗೆಡ್ಡೆಕೋಸಂತೂ ಹಾಕ್ಕೋತೀವಿ, ಅದೊಂಥರ ಸ್ವೀಟಿಶಾಗಿ ಚೆನ್ನಾಗಿರುತ್ತೆ. ಅದನ್ನು ಕೂಡ ಸೇಮ್ ನಾವು ಕ್ಯಾರೆಟ್ ಬೀನ್ಸ್ ಹೆಂಗೆ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅದೇ ಥರನೇ ಇದನ್ನು ಸಹ ಕಟ್ ಮಾಡ್ಕೋಬೇಕು. ಇನ್ನು ಈರುಳ್ಳಿನೂ ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಟೊಮ್ಯಾಟೊನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣನ್ನು ಕೂಡ ಹಾಕ್ಕೋತೀವಿ ಕೊನೆಯಲ್ಲಿ, ಆದರೆ ಟೊಮ್ಯಾಟೊನು ಕೂಡ ಹಾಕ್ಕೊಳ್ಳೇಬೇಕು. ನಿಂಬೆಹಣ್ಣು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ನಾವು ಆ್ಯಡ್ ಮಾಡ್ಕೊಳ್ತಾ ಹೋದರೆ ಅದ್ರ ಟೇಸ್ಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಅನ್ಸ್ಬೋದು ನಿಂಬೆಹಣ್ಣಿನ ರಸ ಹಾಕ್ಬಿಟ್ರೆ ಏನು ಟೇಸ್ಟ್ ಚೇಂಜ್ ಆಗ್ಬೋದು ಅಂತ, ಆದರೆ ಡೆಫಿನೆಟ್ಲಿ ಟೇಸ್ಟ್ ಚೇಂಜ್ ಆಗುತ್ತೆ. ಕೆಲವರು ಹೇಳ್ತಿರ್ತಾರಲ್ವ, ಹೋಟೆಲಲ್ಲಿ ಮಾಡೋ ಥರ ಯಾಕೆ ಬರೋದಿಲ್ಲ ಮನೆಯಲ್ಲಿ ಮಾಡಿದಾಗ ಅಂತ. ಕೆಲವೊಂದು ಈ ಥರ ಅಂದರೆ ನಿಂಬೆಹಣ್ಣು ಹಾಕ್ಕೊಳ್ಳೋದಾಗಿರ್ಬೋದು, ಮತ್ತು ನೀಟಾಗಿ ಫ್ರೈ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಮ್ಯಾಟರ್ ಆಗುತ್ತೆ. ಹಾಗೆ ಇವಾಗ ರುಬ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡು ಅದಾದ ನಂತರ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿಟ್ಕೊಂಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ಮೂತಾಗಿಯೇ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗೇನು ಬೇಡ, ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ. ನಾವು ಬೇಯಿಸಿ ಇಟ್ಕೊಂಡಿದ್ವಿ ಅಲ್ವಾ ಈ ಡಬಲ್ ಬೀನ್ಸ್, ಅದನ್ನು ಕೂಡ ಶೋಧಿಸ್ಕೊತಾ ಇದ್ದೀನಿ. ಈ ಶೋಧಿಸಿರುವಂಥ ನೀರನ್ನು ನಾನೇನು ಸುರಿದು ಬಿಡೋದಿಲ್ಲ, ಪಲಾವ್ ಮಾಡ್ಕೋತೀನಲ್ವ ಆ ಟೈಮ್ನಲ್ಲಿ ಈ ನೀರನ್ನು ಕೂಡ ಸೇರಿಸ್ಕೋತೀನಿ. ಇವಾಗ ಶೋಧಿಸ್ಕೊಂಡಿದ್ದಾಯಿತು, ಒಂದು ಸೈಡಲ್ಲಿ ಎತ್ತಿಟ್ಕೊಂಡು ನಾನಿವತ್ತು ಇದನ್ನು ಪಾತ್ರೆನಲ್ಲೇ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಕುಕ್ಕರ್ನಲ್ಲೂ ಸಹ ಮಾಡ್ಕೋಬೋದು. ಈ ನಡುವೆ ಅಂತೂ ಪಾತ್ರೆನಲ್ಲೇ ಮಾಡ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ, ಉದ್ರುದ್ರಾಗುತ್ತೆ ಅಂತ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಬೇಕು ಅಂದರೆ ತುಪ್ಪನೂ ಸಹ ಸೇರಿಸ್ಕೋಬೋದು. ಅದಾದ ನಂತರ ಹೋಲ್ ಸ್ಪೈಸಸ್ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಫ್ಲವರ್ ಮತ್ತು ಬ್ಲ್ಯಾಕ್ ಕಾರ್ಡಮಮ್ ಆಗಿರ್ಬೋದು, ಸ್ವಲ್ಪ ಜೀರಿಗೆ ಮತ್ತು ಸೋಂಪು ಇಷ್ಟನ್ನು ಕೂಡ ಹಾಕಿ ಒಂದು ಪುಲಾವ್ ಎಲೆನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಮತ್ತು ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಈ ಥರ ಕಲರ್ ಚೇಂಜ್ ಆಗಿರುತ್ತೆ ನೋಡಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಬೇಕು ಅಂದರೆ ಇನ್ನೂ ಸ್ವಲ್ಪ ಡಾರ್ಕಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಬ್ರೌನ್ ಕಲರ್, ಅಲ್ಲಿ ತನಕ ಸಹ ಮಾಡ್ಕೋಬೋದು. ನಂತರ ಇವಾಗ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟ್ ಏನಿತ್ತು ಅದನ್ನು ಇದ್ರೊಳಗಡೆ ಸೇರಿಸ್ಕೋತಾ ಇದ್ದೀನಿ. ತುಂಬ ಜಾಸ್ತಿ ಮಸಾಲೆನ ಏನೂ ಹಾಕ್ಕೊಂಡಿಲ್ಲ, ರುಬ್ಕೊಳ್ಳೋದಕ್ಕೆ ಇಷ್ಟು ಮಾತ್ರ ಹಾಕಿ ರುಬ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿಯಾಗಿ ಸೇರಿಸ್ಕೊಂಡಿರೋದ್ರಿಂದ ಎಣ್ಣೆನಲ್ಲೇ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಫ್ಲೇವರ್, ಫ್ರೇಗ್ರೆನ್ಸ್ ಎಲ್ಲ ಇರುತ್ತೆ, ಹಸಿ ವಾಸನೆ ಏನೂ ಇರೋದಿಲ್ಲ. ನಂತರ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದ ನಂತರ ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ತರಕಾರಿಗಾಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನು ಕೂಡ ಈ ಹಂತದಲ್ಲೇ ಸೇರಿಸ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಒಂಥರ ಗ್ರೀನಿಶ್ ಕಲರ್ ಬರುತ್ತಲ್ವ, ಎಲ್ಲೋ ಗ್ರೀನಿಶ್ ಬರುತ್ತಲ್ವ, ಆ ಥರ ಬರುತ್ತೆ, ಒಳ್ಳೆ ಕಲರ್ ಅದು. ನಾವು ಅರಿಶಿನ ಪುಡಿ ಹಾಕಿಲ್ಲ ಅಂದರೆ ಡಾರ್ಕ್ ಗ್ರೀನ್ ಬರುತ್ತೆ ನೋಡಿ, ಆ ಥರ ಚೇಂಜ್ ಆಗಿಬಿಡುತ್ತೆ ಕಲರ್. ಅದಕ್ಕೋಸ್ಕರ ಸ್ವಲ್ಪನಾದ್ರೂ ಅರಿಶಿನ ಪುಡಿನ ಹಾಕ್ಕೋಬೇಕು. ನಂತರ ಅದಕ್ಕೆ ಧನಿಯಾ ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮೊದಲೇ ಬೇಯಿಸಿ ನೀರನ್ನೆಲ್ಲ ಶೋಧಿಸಿ ಎತ್ತಿಟ್ಕೊಂಡಿರುವಂಥ ಈ ಕಿಡ್ನಿ ಬೀನ್ಸ್ ಅಥವಾ ಡಬಲ್ ಬೀನ್ಸ್ ಏನಿತ್ತು ಅದನ್ನು ಇದರೊಳಗಡೆ ಸೇರಿಸ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲವೂ ಕೂಡ ಚೆನ್ನಾಗಿ ಹೊಂದಿಸ್ಕೊಂಡಿದ ನಂತರ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿಗೆ ನಾಲ್ಕು ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟನ ನಾವು ರುಬ್ಬಿ ಇಟ್ಕೊಂಡಿದ್ವಿ ಅಲ್ವಾ ಮಸಾಲೆ ಮಿಕ್ಸಿ ಜಾರ್ಗೆ, ಅದರೊಳಗಡೆ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಲೋಟ ನಾವು ಡಬಲ್ ಬೀನ್ಸ್ನ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನು ಎರಡು ಲೋಟದಷ್ಟು ನಾರ್ಮಲ್ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಕುದಿಲಿಕ್ಕೆ ಬಿಡಬೇಕು. ಈ ಥರ ಚೆನ್ನಾಗಿ ಕುದಿಯೋ ಹಂತದಲ್ಲಿ ನಾವು ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೇಯಿಸ್ಕೊಬೇಕು. ಈ ಥರ ನೋಡಿ ನೀರೆಲ್ಲ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಈ ಹಂತದಲ್ಲಿ ನಿಂಬೆಹಣ್ಣಿನ ರಸನ ಹಾಕಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಡಬೇಕು. ನೀರೆಲ್ಲ ಡ್ರೈ ಆದಮೇಲೂ ಕೂಡ ಅನ್ನ ಪರ್ಫೆಕ್ಟಾಗಿ ಬೆಂದಿರೋದಿಲ್ಲ. ಅದನ್ನು ಮಧ್ಯ ಮಧ್ಯದಲ್ಲಿ ಕೈ ಆಡ್ಕೊಳ್ತಾ ದಮ್ ಕಟ್ಕೋಬೇಕು. ದಮ್ ಕಟ್ಕೊಳ್ಳೋ ತುಂಬ ಜನಕ್ಕೆ ಗೊತ್ತಿರುತ್ತೆ. ನಾನು ಹೆಂಗೆ ಮಾಡ್ತೀನಿ ಅಂತಂದರೆ, ಈಗೇನು ಗ್ಲಾಸ್ ಲಿಡ್ ಇತ್ತಲ್ವ ಅದನ್ನು ತೆಗೆದ್ಬಿಟ್ಟು ಫ್ಲ್ಯಾಟ್ ಆಗಿರುವಂಥದ್ದನ್ನು ಒಂದು ಪ್ಲೇಟ್ನ ಇಟ್ಟು ಅದ್ರ ಮೇಲೆ ವೆಯ್ಟ್ ಆಗಿರುವಂಥದ್ದನ್ನು ಏನಾದ್ರೂ ಇಟ್ಟು ಸಿಮ್ನಲ್ಲಿ ಇಟ್ಕೊಂಡು ಒಂದು ಏಳರಿಂದ ಎಂಟು ನಿಮಿಷ ಬೇಯಿಸ್ಕೊತೀನಿ. ಆವಾಗ ಪರ್ಫೆಕ್ಟಾಗಿ ಉದ್ರುದ್ರಾಗಿ ರೆಡಿಯಾಗಿರುತ್ತೆ. ಇವಾಗ ಇನ್ನೊಂದು ಸೈಡಲ್ಲಿ ಬ್ರೆಡ್ಡನ್ನು ಇವಾಗ ಫ್ರೈ ಮಾಡ್ಕೋತಾ ಇರೋದು. ಇದನ್ನು ನಾನು ಲಾಸ್ಟಲ್ಲಿ ಸೇರಿಸ್ಕೋತೀನಿ. ಹಾಗಾಗಿ ಸ್ವಲ್ಪ ಎಣ್ಣೆಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ನೆಲ್ಲ ಹಾಕಿ ಈ ಥರ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಈ ಥರ ಕಲರ್ ಚೇಂಜ್ ಆಗೋ ತನಕ ಹಾಗೆಯೇ ಕ್ರಿಸ್ಪಿಯಾಗಿ ಆಗೋ ತನಕ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಪಲಾವ್ ಕೂಡ ದಮ್ ಕಟ್ಟಿದೆ, ಅದು ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಬೋಂಡ ಸಹ ಮಾಡ್ಕೋತಾ ಇದ್ದೀನಿ. ಪಲಾವ್ ಜೊತೆ ಬೋಂಡ ಇಲ್ಲ ಅಂತಂದರೆ ಮಸಾಲೆ ವಡೆ ಇದ್ದರೆ ಇನ್ನೂ ರುಚಿಯಾಗಿರುತ್ತೆ ಅಂತ ಅದನ್ನು ಸಹ ರೆಡಿ ಆಯಿತು. ಉಂಡೆ ಬೋಂಡ ಥರ ಮಾಡ್ಕೊಂಡಿದ್ದೆ, ಅಂದರೆ ಶೇಪ್ಲೆಸ್ ಅಲ್ಲ, ಸ್ವಲ್ಪ ರೌಂಡಾಗಿ ಏನೇ ಬೋಂಡ ಬರುತ್ತೆ ನೋಡಿ ಈ ಹೋಟೆಲ್ಗಳಲ್ಲಿ, ಸೇಮ್ ಅದೇ ಥರನೇ ಮಾಡ್ಕೊಂಡಿದ್ದೆ. ಸ್ವಲ್ಪ ಸಬ್ಸಿಗೆ ಸೊಪ್ಪೆಲ್ಲ ಜಾಸ್ತಿ ಹಾಕ್ಕೊಂಡು ಸೂಪರ್ ಕ್ರಿಸ್ಪಿಯಾಗಿ ಸಕ್ಕ ಟೇಸ್ಟಿಯಾಗಿರುತ್ತೆ. ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದೆ ಅಷ್ಟೇ, ಸ್ವಲ್ಪ ಎಣ್ಣೆ ಪದಾರ್ಥ ಜಾಸ್ತಿ ಆಗಬಾರ್ದು ಅಂತ. ಸ್ವಲ್ಪ ಪಪ್ಪ ಹೊರಗಡೆಗೂ ಸಹ ಹೋಗಬೇಕಾಗಿತ್ತು, ಮತ್ತು ಜಿಡ್ಡೆಲ್ಲ ತಿಂದರೆ ಹೊಟ್ಟೆ ಕಲಿಸುತ್ತೆ ಅಂತ ಸ್ವಲ್ಪ ಮಾತ್ರ ಮಾಡಿದ್ದೆ. ಹಾಗೆ ಮೊಸರು ಬಜ್ಜಿನೂ ಸಹ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ಪಲಾವ್ ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಇವಾಗ ಇದ್ರ ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ನೀರಿನ ಅಂಶ ಎಲ್ಲ ಬ್ರೆಡ್ ಹೀರ್ಕೊಂಡು ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ಬೇಕು ಬ್ರೆಡ್ ಅಂತಂದರೆ ಸ್ವಲ್ಪ ಮಾತ್ರ ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಸ್ವಲ್ಪ ಸಾಫ್ಟಾಗೇ ಇರಬೇಕು, ಫುಲ್ ಸಾಫ್ಟಾಗಿರಬೇಕು. ಅದಕ್ಕೆ ತಕ್ಕಂತೆ ನೀವು ಜಾಸ್ತಿ ಹೊತ್ತು ಮಿಕ್ಸ್ ಮಾಡಿ ಅದನ್ನು ಹಾಗೇ ಫ್ಲ್ಯಾಟ್ ಮಾಡಿಟ್ಟರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ನೋಡಿ ಇವಾಗ ಎಷ್ಟು ಪರ್ಫೆಕ್ಟಾಗಿ ಪಲಾವ್ ರೆಡಿಯಾಗಿದೆ ಅಂತ. ಸಕ್ಕ ಟೇಸ್ಟಿ ಆಗಿತ್ತು. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ಮೊಸರು ಬಜ್ಜಿ ಜೊತೆ, ಹಾಗೆ ಎರಡು ಬೋಂಡ ಜೊತೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.